ಹಾಯ್ ಫ್ರೆಂಡ್ಸ್, ಭಾರತೀಯ ಅಂಚೆ ಇಲಾಖೆಯಿಂದ ಕರೆದಿರುವಂತಹ 21,413 ಪೋಸ್ಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಇಂಡಿಯಾ ಪೋಸ್ಟ್ GDS ಅಧಿಸೂಚನೆ 2025, ಗ್ರಾಮೀಣ ಡಾಕ್ ಸೇವಕ್ ಹುದ್ದೆಗೆ ನೇಮಕಾತಿಗೆ ಅಧಿಸೂಚನೆಯನ್ನು ಪ್ರಕಟಿಸಿದೆ. ದೇಶಾದ್ಯಂತ ಶಾಖಾ ಪೋಸ್ಟ್ ಮಾಸ್ಟರ್ ಅಂದರೆ BPM ಹಾಗೆ ಸಹಾಯಕ ಶಾಖಾ ಪೋಸ್ಟ್ ಮಾಸ್ಟರ್ ABPM ಮತ್ತು ಡಾಕ್ ಸೇವಕ್ ಹುದ್ದೆಗಳಿಗೆ ಒಟ್ಟು 21,413 ಹುದ್ದೆಗಳು ಭರ್ತಿ ಮಾಡಲಾಗುವುದು. 10ನೇ ತರಗತಿಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ಅಂದರೆ ಇಂಡಿಯಾ ಪೋಸ್ಟ್ GDS online ಗೋವಿನ್ನಲ್ಲಿ ಆನ್ಲೈನ್ನಲ್ಲಿ ಸುಲಭವಾಗಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 3 ಮತ್ತು ಅರ್ಜಿಯನ್ನು ತಿದ್ದುಪಡಿ ಮಾಡುವಂಥ ದಿನಾಂಕ ಬಂದ್ಬಿಟ್ಟು ಮಾರ್ಚ್ 6ರಿಂದ 8ರವರೆಗೆ ಮಾಡಲಾಗಿರುತ್ತದೆ. ನೇಮಕಾತಿ ಸಂಸ್ಥೆ ಭಾರತೀಯ ಅಂಚೆ ಇಲಾಖೆ. ಪೋಸ್ಟ್ ಹೆಸರು ಗ್ರಾಮೀಣ ಡಾಕ್ ಸೇವಕ. ಹುದ್ದೆಗಳು 21,413. ಕೆಲಸದ ಸ್ಥಳ ಅಖಿಲ ಭಾರತ. ವಲಯಗಳು 23. ಅರ್ಜಿ ಸಲ್ಲಿಸುವ ದಿನಾಂಕ ಇದೇ ತಿಂಗಳು ಫೆಬ್ರವರಿ 10ರಿಂದ ಮಾರ್ಚ್ 8ರವರೆಗೆ. ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಪೋಸ್ಟ್ ಅದಾವ ಅಂತೇಳಿ ಡಿವೈಡ್ ಮಾಡಿದ್ದು ನೋಡೋಣ. ಉತ್ತರ ಪ್ರದೇಶಕ್ಕೆ 3004, ಉತ್ತರಾಖಂಡದಲ್ಲಿ 568, ಬಿಹಾರದಲ್ಲಿ 783, ಛತ್ತೀಸ್ಗಢದಲ್ಲಿ 638, ದೆಹಲಿಯಲ್ಲಿ 30, ಹರಿಯಾಣದಲ್ಲಿ 82, ಹಿಮಾಚಲ ಪ್ರದೇಶದಲ್ಲಿ 331, ಜಮ್ಮು ಕಾಶ್ಮೀರದಲ್ಲಿ 255, ಜಾರ್ಖಂಡದಲ್ಲಿ 822, ಮಧ್ಯಪ್ರದೇಶದಲ್ಲಿ 1314, ಕೇರಳದಲ್ಲಿ 1385, ಪಂಜಾಬ್ದಲ್ಲಿ 400, ಮಹಾರಾಷ್ಟ್ರದಲ್ಲಿ 25, ಈಶಾನ್ಯದಲ್ಲಿ 1260, ಒಡಿಶಾದಲ್ಲಿ 1101, ಕರ್ನಾಟಕದಲ್ಲಿ 1135, ತಮಿಳುನಾಡಿನಲ್ಲಿ 2292, ತೆಲಂಗಾಣದಲ್ಲಿ 519, ಅಸ್ಸಾಂನಲ್ಲಿ 1870, ಗುಜರಾತ್ನಲ್ಲಿ 1203, ಪಶ್ಚಿಮ ಬಂಗಾಳದಲ್ಲಿ 923, ಹಾಗೆ ಆಂಧ್ರ ಪ್ರದೇಶದಲ್ಲಿ 1215. ಹೆಚ್ಚಿಗೆ ಪೋಸ್ಟ್ ಇರುವಂಥ ಜಾಗ ಬಂದ್ಬಿಟ್ಟು ಉತ್ತರ ಪ್ರದೇಶ. ನಮ್ಮ ಕರ್ನಾಟಕದಾಗ 1135 ಪೋಸ್ಟ್ಗಳದಾವು. ಅದೇ ರೀತಿ ಸಂಬಳ ಬಂದುಬಿಟ್ಟು BPMದವ್ರಿಗೆ 12,000ದಿಂದ 29,000ವರೆಗೂ ಐತಿ, 29,380 ರೂಪಾಯಿ. ಹಂಗೆ ABMP dock Sevak ಅಂತೇಳಿ ಬಂದವ್ರಿಗೆ 10,000ದಿಂದ 24,470 ರೂಪಾಯಿ ಮಟ್ಟ ಐತಿ. ಒಳ್ಳೆಯ ಅರ್ಜಿ ಶುಲ್ಕ ಪಾವತಿಸೋದು ಕಡ್ಡಾಯ ಆಗೈತಿ. ಅದನ್ನ ಯಾವ ರೀತಿ ಅಂತಂದ್ರೆ ನೀವು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ ನೆಟ್ ಅರ್ಜಿ ಮೂಲಕ ಸಲ್ಲಿಸ್ಬೋದು. ಅದೇ ರೀತಿ ಜನರಲ್ OBC ಅವ್ರಿಗೆ 100 ರೂಪಾಯಿ ಐತಿ. SC ST ಮಹಿಳಾ ಅಭ್ಯರ್ಥಿಗಳಿಗೆ ಹಾಗೂ ಲಿಂಗಾಯತ ಅರ್ಜಿದಾರರಿಗೆ ಶುಲ್ಕ ಇಲ್ಲ. ವಯಸ್ಸಿನ ಮಿತಿ ಬಂದ್ಬಿಟ್ಟು ಕನಿಷ್ಠ ವಯಸ್ಸು 18 ವರ್ಷಗಳಿಂದ ಸ್ಟಾರ್ಟ್ ಆಕೈತಿ. ಅದೇ ರೀತಿ ಗರಿಷ್ಠ ವಯಸ್ಸು 40 ವರ್ಷ ಮೀರಿರಬಾರ್ದು.
ಇದೇ ರೀತಿ ಮೆರಿಟ್ ಪಟ್ಟಿ, ಇದು ಒಂದು ಗ್ರೇಡ್ ಅಂತೇಳಿ ಮಾಡಿದರು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೆರಿಟ್ ಪಟ್ಟಿಯಲ್ಲಿ ಶೇಕಡಾವಾರು ಪ್ರಮಾಣವನ್ನು ನಿರ್ಧರಿಸುವ ಪ್ರಕ್ರಿಯೆಯು ಮಾನ್ಯತೆ ಪಡೆದ ಮಂಡಳಿಗಳ 10ನೇ ತರಗತಿಯಲ್ಲಿ ಪಡೆದ ಅಂಕಗಳನ್ನು ಒಟ್ಟುಗೂಡಿಸಿ 4 ದಶಮಾಂಶಗಳ ನಿಖರತೆಗೆ ಶೇಕಡಾವಾರು ಮಾಡಲಾಗುವುದು. 10ನೇ ತರಗತಿಯ ಮಾಧ್ಯಮಿಕ ಶಾಲಾ ಪರೀಕ್ಷೆಯ ಅಂಕಪಟ್ಟಿಯಲ್ಲಿ ಪ್ರತಿ ವಿಷಯದಲ್ಲಿ ಉಲ್ಲೇಖಿಸಿರುವಂತೆ ಅಂಕಗಳು ಅಥವಾ ಅಂಕಗಳು ಮತ್ತು ಗ್ರೇಡ್ ಅಂಕಗಳು ಎರಡನ್ನೂ ಹೊಂದಿರುವ ಅರ್ಜಿದಾರರಿಗೆ ಪಡೆದ ಅಂಕಗಳನ್ನು ಗಣನೆಗೆ ತೆಗೆದುಕೊಂಡು ಅವರು ಅಂಕಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಯಾವುದೇ ಅರ್ಜಿದಾರರು ಅಂಕಗಳ ಬದಲಿಗೆ ಶ್ರೇಣಿಗಳು ಅರ್ಜಿ ಸಲ್ಲಿಸಿದ್ದರೆ ಅವರ ಅರ್ಜಿಯನ್ನು ರದ್ದುಗೊಳಿಸ್ತಾರೆ. ಅದೇ ರೀತಿ ಯಾವುದೇ ನಿರ್ದಿಷ್ಟ ವಿಷಯಗಳ ಅಂಕಪಟ್ಟಿಯಲ್ಲಿ ಶ್ರೇಣಿಗಳನ್ನು ಮಾತ್ರ ಉಲ್ಲೇಖಿಸಿದ್ದರೆ ಆ ವಿಷಯ ಶ್ರೇಣಿಗಳನ್ನು ನಮೂದಿಸಬಹುದು ಮತ್ತು ಅದನ್ನು ಅಭ್ಯರ್ಥಿಗಳು ಅಂಕಗಳಾಗಿ ಪರಿವರ್ತಿಸುವ ಅಗತ್ಯವಿಲ್ಲ. ಶ್ರೇಣಿಗಳಿಗೆ ಮತ್ತು ಅಂಕಗಳನ್ನು ಈ ಕೆಳಗಿನಂತೆ ಲೆಕ್ಕ ಹಾಕ್ತಾರೆ. Grade A1 grade point 10 ಅಂತ, ಹಂಗೆ ಗುಣಾಕಾರ ಅಂಶ 9.5. ಎಲ್ಲಾದ್ರೂ ಎಲ್ಲ ಗ್ರೇಡ್ಗಳು ಗುಣಾಕಾರ ಅಂಶ 9.5ನೇ ಐತಿ. ಆಗ A2ದ 9 ಗ್ರೇಡ್ ಪಾಯಿಂಟ, B1ದ ಗ್ರೇಡ್ ಪಾಯಿಂಟ್ 8, B2ದ ಗ್ರೇಡ್ ಪಾಯಿಂಟ್ 7, C1 grade point 6, ಹಾಗೆ C2ದ ಗ್ರೇಡ್ ಪಾಯಿಂಟ್ 5, ಈ ರೀತಿ ಐತಿ. ಇದೇ ರೀತಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.